ಶಾಸಕರು ಕುಡಿಯ ನೀರಿಂದು ಕರೆಂಟ್ ಎಂದು ಹೇಳಿದ್ರು. ನಾವು ಸರ್ಕಾರಗಳು ರೈತರಿಗೆ 10 ತಾಸು ಕರೆಂಟ್ ಕೊಡಕ್ ಆಗ್ತಾ ಇಲ್ಲ. ಕಳೆದ ಸಲ ನಮ್ಮ ತಂದೆಯವರು ಇರುವಾಗ ಸರ್ಕಾರಕ್ಕೆ 10 ತಾಸು ಕರೆಂಟ್ 3 ಫೇಸ್. ನಮ್ಮ ಭಾಗದಾಗ ರೈತರಿಗೆ ಒಂದು 10 ತಾಸು 3 ಫೇಸ್ ಕರೆಂಟ್ ಕೊಟ್ರೆ ಅಧ್ಯಕ್ಷರೇ, ಸರ್ಕಾರದಾಗ ಇರ್ತಕ್ಕಂಥವ್ರ ಭಾಗದಾಗ ಫೋಟೋ ಹಾಕ್ತಾರೆ ಅಧ್ಯಕ್ಷರೇ. ಇದನ್ನ ನಾವು ಮಾಡಕ್ ಆಗಿಲ್ಲ ಅಧ್ಯಕ್ಷರೇ. ನಮ್ಮ ಭಾಗದಾಗ ಏನಪ್ಪಾ ಅಂತಂದ್ರೆ ರೈತರು ನಮ್ಮಲ್ಲಿ ಯಾರು ದೊಡ್ಡ ದೊಡ್ಡ ರೈತರು ಯಾರಿಲ್ಲ ಅಧ್ಯಕ್ಷರೇ, ಎಲ್ಲ ಸಣ್ಣ ರೈತರೇ ಇರ್ತಕ್ಕಂಥವ್ರು ಇದ್ದಾರೆ. 1 ಎಕರೆ 2 ಎಕರೆ ಬೋರ್ವೆಲ್ಗಳ ಮೇಲೆ ಅವರ ಜೀವನವನ್ನ ಅವಲಂಬಿತ ಇರ್ತಕ್ಕಂಥ ರೈತರು ಇದ್ದಾರೆ. ಅವರಿಗಾಗಿ ಸರ್ಕಾರ ಒಂದು 10 ತಾಸು ನೀವೇನೋ ಗ್ಯಾರಂಟಿಗಳು ಕೊಡ್ತೀರಿ ಕೊಡ್ರಿ, ನಂದೇನು ಅಭ್ಯಂತರ ಇಲ್ಲ, ಅದು ಎಷ್ಟು ಜನಕ್ಕೆ ಮುಟ್ಟಿದೆ ಗೊತ್ತಿಲ್ಲ. ಆದ್ರೆ ನಾನು ಹೇಳ್ತಕ್ಕಂಥದ್ದು ನಮ್ಮ ಭಾಗದ ಉತ್ತರ ಕರ್ನಾಟಕದಾಗಿರ್ಬೋದು, ಕಲ್ಯಾಣ ಕರ್ನಾಟಕದ ಭಾಗದಾಗ ಅತಿ ಬಡವ ಕುಟುಂಬಗಳು ಇರ್ತಕ್ಕಂಥದ್ದು.
ಮುಟ್ಟಿದೆ, ಮುಟ್ಟಿದೆ, ಎಲ್ಲರಿಗೂ ಮುಟ್ಟಿದೆ.
ಒಂದು 10 ತಾಸು ಕರೆಂಟ್ ಏನಾದ್ರೂ ಕೊಟ್ಟರೆ ಖಂಡಿತವಾಗಿಯೂ ಸರ್ಕಾರಕ್ಕ ಆ ಜನ ಏನ್ಪತ್ತಂದ್ರೆ ಯಾವತ್ತು ನೆನ್ಪಿಡ್ತಕ್ಕಂಥ ಕೆಲಸ ಆಗ್ತದ ಅಂದವುದು ನಂದೊಂದು ಮನವಿದೆ ಅಧ್ಯಕ್ಷರೇ. ನಾನು ಅಧ್ಯಕ್ಷರಲ್ಲಿ ದಯಮಾಡಿ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ. ಇವತ್ತು ಯಾವುದು ನಾನು ಕೇಳಲ್ಲ ಅಧ್ಯಕ್ಷರೇ, ನಾನು ಒಂದನ ಇನ್ಸಿಡೆಂಟ್ ಅನ್ನ ಒಂದು ನೆನಪು ಮಾಡ್ಕೋಬೇಕಾಗುತ್ತೆ. ಕಲಬುರಗಿ ಜಿಲ್ಲೆಯಲ್ಲಿ ಯಡ್ರಾಮಿ ಅಂತ ತಿಳ್ಕೊಂಡು ಒಂದು ಯುವತಿ, ಲಂಬಾಣಿ ಜಾತಿಯ ಒಂದು ಯುವತಿಗೆ ರೇಪ್ ಆಗಿದೆ ಅಧ್ಯಕ್ಷರೇ. ನಾನು ಅದಕ್ಕೆ ಬಹಳ ತೀವ್ರ ಸಂತಾಪವನ್ನು ಸೂಚಿಸ್ತೀನಿ. ಇಂಥ ಘಟನೆಗಳು ರಾಜ್ಯದಲ್ಲಿ ಆಗ್ಬಾರ್ದು. ಯಾರು ಮಾಡಿರ್ತಾರ ಅಂತವ್ರಿಗೆ ಗುಂಡಿ ಹೊಡಿಬೇಕು ಅಧ್ಯಕ್ಷರೇ. ಯಾಕಂತಂದ್ರೆ ಮುಂದೆ ಇಂಥ ಘಟನೆಗಳೇ ಆಗ್ಬಾರ್ದು ಅಂದ್ರೆ ಈ ತರದ ನಿರ್ಧಾರಗಳಾಗ್ಬೇಕಾಗತ್ತೆ. ದಯಮಾಡಿ ನಾನು ಯಾವ ತರದ್ದು ಮನವಿಗಳನ್ನ ಮಾಡಲ್ಲ. ನಾನು ಈ ಒಂದು ಭಾಷಣ ಕೇವಲ ಆಗ್ರಹಕ್ಕೆ ಮಾಡ್ತೀನಿ, ಯಾವ ಅನುದಾನ ಮತ್ತೊಂದು ಮಗದೊಂದು ಕೊಡಲ್ಲ ಅಧ್ಯಕ್ಷರೇ.
ಅಧ್ಯಕ್ಷರೇ, ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಕಲಬುರಗಿ ಜಿಲ್ಲೆಯಲ್ಲಿ ಅಧ್ಯಕ್ಷರೇ,
ಗುಂಡಿಟ್ಟು ಹೊಡಿತೇವೆ, ಗುಂಡಿಟ್ಟು
ಇಲ್ಲ,
ಆಯ್ತು ಬಿಡೋಣ, ಆಮೇಲೆ ಮಾತಾಡಿ ಅಣ್ಣ.
ಹೊಡಿತೇವೆ ಅಂತ ಹಂಗೆಲ್ಲ ಮಾಡ್ಲಿಕ್ಕೆ ಬರಲ್ಲ.
ನೀವು ಏನೋ ಯುವಕರು ಒಂದ್ಸಲ ಮೊದಲನೇ ಸಲ ಮಾತಾಡ್ತಾ ಇದ್ದೀರಿ,
ಏನು ಫೈರ್ ಮಾಡಕ್ ಬರುತ್ತಾ?
ಅದನ್ನ ಆ ಕಡತದಿಂದ ತೆಗೀರಿ.
ಅದೇ ಕಡತಿಂದ ತೆಗೀರಿ ಅವೆಲ್ಲ, ಹಂಗೆಲ್ಲ ಮಾತಾಡಬಾರ್ದು ಸದಸ್ಯರು.
ಹಾ ತೆಗಿಸ್ರಿ, ನಾವು ಮಾತಾಡಿದೆಲ್ಲ ತೆಗಿಸ್ಬಿಡಿ. ಸರಿ, ಅಲ್ಲಿ ಆಗಿರ್ತಕ್ಕಂಥವ್ರಿಗೆ ಅವ್ರಿಗೆ ಇಲ್ಲಿ ಅಧಿವೇಶನದ ಕುಂತು ಮಾತಾಡೋದು ನಮ್ಗೆ
ಆದ್ಮೇಲೆ ಶಾಸಕರು ನೀವು ಕಾನೂನು ಮಾಡಾರ, ನೀವು
ಮೇಲೆ ಯುವತಿ ಮೇಲೆ ಅತ್ಯಾಚಾರ, ಅವ್ರ
ಗೊತ್ತಾಗ್ತದೆ.
ಅಲ್ಲಲ್ಲ, ಕಾನೂನು ಮಾಡಾರ ನೀವು, ಅದು ನಮ್ಗೆ
ಕುಟುಂಬದ ನೋವು ಇರ್ತದೆ.
ಇಲ್ಲಿ ಆ ತಂದೆ ತಾಯಿ
ಅವಕಾಶ ಇದೆ. ನಾವು ಅಲ್ಲ, ಅದಕ್ಕೆ ನ್ಯಾಯಾಂಗ
ಇದೇನು
ಅಂತ ತಂದೆ ತಾಯಿಗೆ ಅವ್ರಿಗೆ
ಕಾನೂನು ಇದೆ, ನಾವು
ಹುಡುಗಿ ಮೇಲೆ ರೇಪ್ ಅವಾಗ ಗೊತ್ತಾಗ್ತದೆ.
ಅದು ಶಾಸನ ಆಗ್ತದೆ.
ಆ ನೋವಿನ ಸದಸ್ಯರು ಏನಿಲ್ಲ.
ನಮ್ಮ ಕುಟುಂಬ ಗೊತ್ತಾಗ್ತದೆ ನೋವು,
ಅತ್ಯಾಚಾರ ಮಾಡ್ಬೋದಾ?
ಆಯ್ತು, ಮಾಡಕ್ಕಾಗತ್ತೇನ್ರಿ ಅದು?
ನಮ್ಮ ಕುಟುಂಬದ ನೋವು ಗೊತ್ತಾಗ್ತದ.
ಅಲ್ಲ, ಹಂಗ ಆಗ್ತದೇನ್ರಿ?
ಫಸ್ಟ್ ಟೈಮ್ ಮಾಡ್ಬಿಡಿ.
ನೀವು ಶಾಸಕರಾದವ್ರು ಈ ರೀತಿ ಮಾತಾಡೋದ?
ಓ ಆಯ್ತು, ತೆಗಿಸಿ.
ಅದು ಶಾಸಕರಾದವರು ನಾವು ಅದನ್ನ ಮಾತಾಡೋದ
ಅವ್ರು ಹೇಳಿದ್ದೇನು ಅಂತ ಅತ್ಯಾಚಾರಿಗಳಿಗೆ
ನಮ್ಮ ಕುಟುಂಬದಾಗ ಆಗಿದೆ.
ಇಲ್ಲ, ಅದಕ್ಕೆ ಕ್ರಮ
ಅಂತವ್ರಿಗೆ ಮನೆ ಒಯ್ದಿಕ್ಕೋರ್ ನೀವು.
ನಾವು
ಸರ್ಕಾರ ಏನ್ ಕ್ರಮ ತಗೋಬೇಕಾಗಿದೆ ಈಗಾಗಲೇ ಸರ್ಕಾರ ಅದನ್ನೆಲ್ಲ ಮಾಡಿದೆ,
ಮನೆ ಒಯ್ದಿಕ್ಕೋರ್.
ಅದೇ 224 ಜನ ಶಾಸಕರ ನಮ್ಮ ಕುಟುಂಬದಾಗ ಆಗಿದ್ರೆ
ಯಾರನ್ನೂ ಏನು ಬಿಟ್ಟಿಲ್ಲ. ಆ ವಿಷಯದ ಕುರಿತು ಯಾರನ್ನೇನು ಬಿಟ್ಟಿಲ್ಲ, ಕಾನೂನು ಕ್ರಮ ತೆಗೆದುಕೊಂಡಿದ್ದಾರೆ, ಮಾಡಿದವರಿಗೆ ಜೈಲಿಗೆ ಹಾಕಿದ್ದಾರೆ, ಅದು ಕ್ರಮ ಆಗಿದೆ.
ಸುಮ್ನೆ ಕೊಡ್ತೀರಿ ನೀವು.
ಅದು ನೀವು ಹೇಳ್ತಾ ಇದ್ದೀರಿ, ಓಕೆ.
ನಮ್ಮ ನಮ್ಮ
ಅಧ್ಯಕ್ಷ,
ಆ ಗುಂಡಿ
ನೋವು ನಲಿವುಗಳನ್ನ ಅರ್ಥ
ಅವ್ರ ನೋವನ್ನ ತಮ್ಮ
ಅಲ್ಲ,
ಮಾಡ್ತಾರೆ.
ಹೇಳ್ತಾರೆ.
ಕಾನೂನು
ಮಾತಾಡ್ತಿರಲ್ಲ, ಅದು ಮಾಡಕ್ಕಾಗ್ತದ?
ನಾನು
ಅಲ್ರಿ, ಅದು ಮಾಡಕ್ಕಾಗ್ತದ?
ಅವಕಾಶನ ಏನ್
ಶಾಸಕರು
ಸಪೋರ್ಟ್
ಅಲ್ಲ, ಮಾತಾಡೋದು ಆ ಥರ ಮಾತಾಡೋದು ಕಾನೂನು ಪ್ರಕಾರ ಮಾಡ್ಬೇಕಲ್ಲ, ಕಾನೂನು ಪ್ರಕಾರ ಆಗ್ಬೇಕಲ್ಲ.
ಅದನ್ನ ಏನೇ ಆಗಲಿ, ಅದು ಬಿಡಿ.
ಕಾನೂನು ಬಿಟ್ಟು ಮಾಡಕ್ಕಾಗ್ತದ?
ಅಂತ ಏನ್ ಮಾತಾಡ್ತೀರಿ?
ಈ ದೇಶದ ಕಾನೂನು ಒಪ್ಕೊಂಡಿದೀವಿ ನಾವು.
ಆ ವರ್ಡ್ ಈಗ ಹೊಸ ಶಾಸಕರಾಗಿದ್ರಿಂದ ಅದೊಂದು ವರ್ಡ್ ತೆಗೆದ್ಬಿಟ್ಟು ಮುಂದುವರಿತದ್ದು.
ಅದೆಲ್ಲ ಹೆಂಗ್ ಬೇಕಂತ ಹೇಳೋದು ನಾವು ಶಾಸಕರಾದವರು. ಸರಿಯಲ್ಲ ಅದು, ಅದು ಸರಿಯಲ್ಲ. ಅದನ್ನ ಕಡತದಿಂದ ತೆಗಿಲಿಕ್ಕೆ ಹೇಳಿದ್ದೀನಿ.
ಸಭಾಧ್ಯಕ್ಷರೇ,
ಆಯ್ತು
ಸಭಾಧ್ಯಕ್ಷರೇ,
ಸಭಾಧ್ಯಕ್ಷರೇ, 14 ವರ್ಷದ ಹುಡುಗಿ ಮೇಲೆ ರೇಪ್ ಆಗ್ತದ?
ಆಯ್ತ್ರಿ, ಕಾನೂನು ಪ್ರಕಾರ
ಅದರ ವಿರುದ್ಧವಾಗಿ ಹೋರಾಟ ಮಾಡಿದ್ರೆ ಅವ್ರು ಯಾರು ಹೋರಾಟ FIR ಮಾಡಿದ್ರೆ
ತಗೊಂಡಿದ್ದಾರೆ. ಅದು ಕಾನೂನು ಪ್ರಕಾರ ಏನ್ ಮಾಡಬೇಕು
ಹಾಗಾಗಿ
ಹೋರಾಟಕ್ಕೆ ಹೋದವ್ರಿಗೆ.
ಮಾಡಿದ್ದಾರೆ.
ಮಾನ್ಯ ಅಧ್ಯಕ್ಷರೇ, ಆಯ್ತು ಅಧ್ಯಕ್ಷರೇ, ಮಾಡಿದ್ರೆ ಸಂತೋಷ, ಮಾಡಿದ್ರೆ ಸಂತೋಷ,
ಸರ್ಕಾರ ಏನ್ ಮಾಡಬೇಕು ಮಾಡಿದೆ. ಆಯ್ತು, ಮಾಡಿದ್ದಾರೆ.
ಅಧ್ಯಕ್ಷರೇ,
ಮಾಡಿದ್ರೆ ಸಂತೋಷ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅಧ್ಯಕ್ಷರೇ,
ಸರ್ ಸರ್ ಆಮೇಲೆ ಉತ್ತರ ಕೊಡಿ ಅಲ್ಲ,
ಓಕೆ ಓಕೆ,
ಕಂದಕೂರ್ ಅವರ
ಆಮೇಲೆ ಉತ್ತರ ಕೊಡಿ ಸರ್.
ಘಟನೆ ಅದು.
ತಾವು ಕುತ್ಕೊಳ್ರಿ, ನಾನು ಹೇಳ್ತೇನೆ,
ಸರ್ ಉತ್ತರ ಆಮೇಲೆ ಕೊಡಿ ಸರ್.
ಸೂಕ್ತ ಕ್ರಮವನ್ನು ತಗೊಂಡಿದ್ದೀವಿ.
ಕುತ್ಕೊಳ್ರಿ.
ಆಯ್ತು, ಧನ್ಯವಾದ, ಧನ್ಯವಾದ ಸರ್.
ತಾವು ಕುತ್ಕೊಳ್ರಿ
ನಾನು ಸರ್ಕಾರ ಕ್ರಮ ತಗೊಂಡಿಲ್ಲ ಅಂತ ಹೇಳಿಲ್ಲ, ನಾನು ಸರ್ಕಾರ ಕ್ರಮ ತಗೊಂಡಿಲ್ಲ ಅಂತ ಹೇಳಿಲ್ಲ.
ಹೇಳಿದ್ದಾರೆ.
ಕಂದಕೂರ್
ಅಂತವರಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕಂತ ಹೇಳಿದ್ರು.
ಅಲ್ಲ, ಅದು ಒಂದ್ ನಿಮಿಷ. ಲಾ ಮಿನಿಸ್ಟರ್ ಎದ್ದಿದ್ದಾರೆ, ಮಾತಾಡ್ತಾರೆ.
ಅಧ್ಯಕ್ಷರೇ.
ಸರ್, ಇಂಥ ವಿಷಯ ರಾಜ್ಯದಲ್ಲಿ.